ಅಜ್ಜಿ, ಅಜ್ಜಿ, ಏನಾಯ್ತು ಅಜ್ಜಿ?
ನನ್ ಸುನೈನ ತುಂಬಾ ಕಷ್ಟದಲ್ಲಿದ್ದಾಳೆ. ತಾಯಿ ಚಾಮುಂಡಿ, ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ?
ನೋಡಮ್ಮ ತಾರಾ, ಹೋಗಿ ಬೇಗ ನೀರ್ ತಗೊಂಡ್ ಬಾ.
ಚಂಪಾನಿ ನೋಡ್ಕೋ.
ಸಮಾಧಾನ ಮಾಡ್ಕೊಳ್ಳಿಮ್ಮ, ಸಮಾಧಾನ ಮಾಡ್ಕೊಳ್ಳಿ ನೀವು. ಈಗ ನೋಡಿ, ಬಿರುಗಾಳಿ ನಿಂತೋಯ್ತು, ಚಂದ್ರಗ್ರಹಣನೂ ಆಗಲ್ಲ. ಆಮೇಲೆ ಆ ಕಾಳಿಯ ಛಾಯೆ ಇತ್ತಲ್ಲ, ಅದು ಹೊರಟೋಗಿದೆ. ಇವತ್ತು ಅಶುಭ ಯೋಗ ಇತ್ತಲ್ಲ, ಅದು ತಣ್ಣಗಾಗಿದೆ ಅಮ್ಮ.
ಆದ್ರೆ ತೊಂದ್ರೆ ಅಂತೂ ಮುಗ್ದಿಲ್ವಲ್ಲ, ನನ್ ಸುನೈನ ವಾಪಸ್ ಬಂದಿಲ್ವಲ್ಲ. ಯಾವ ಪರಿಸ್ಥಿತಿಲಿದ್ದಾಳೋ ಗೊತ್ತಿಲ್ಲ ನನ್ ಮಗಳು.
ನೀವು ನಿರಾಶರಾಗ್ಬೇಡಿ ಅಮ್ಮ, ನನಗೆ ತುಂಬಾ ನಂಬಿಕೆ ಇದೆ, ಸುನೈನಾ ಒಂದಿನ ಖಂಡಿತ ಬರ್ತಾಳೆ. ಅಂದ್ಹಾಗೆ ಅಮ್ಮ, ಅವತ್ತು ಕುದುರೆ ಮೇಲೆ ಆ ಹುಡುಗ ಬಂದಿದ್ನಲ್ಲ, ಅವನ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಿದ್ಯಾ?
ಇಲ್ಲ ಪುರೋಹಿತ್ರೆ, ನಿಮಗ್ ಗೊತ್ತಿದೆ, ಕಾಡಲ್ಲಿ ಅವನಿಗೆ ವಿಷಕಾರಿ ಹಾವು ಕಚ್ತು. ಮತ್ತೆ ನನ್ ಮುಗ್ಧ ಸುನೈನ ಅವನನ್ನ ಕರ್ಕೊಂಡು ಮನೆಗ್ ಬಂದ್ಲು, ಅವನ್ ಜೀವ ಉಳ್ಸಕ್ಕೋಸ್ಕರ. ಆದ್ರೆ ಅವಳಿಗೆ ಏನ್ ಗೊತ್ತಿತ್ತು, ಅವಳು ಯಾರ ಜೀವನ ಉಳಿಸಿದ್ಲು ಅವನೇ ಇವಳ ಜೀವನ ತೆಗಿತಾನೆ ಅಂತ.
ಈ ಪತ್ರದ ಮೇಲೆ ಹಾಗೆ ಆ ಬಾಣದ ಮೇಲೆ ಒಂದೇ ತರ ಚಿಹ್ನೆ ಯಾಕಿದೆ? ಯಾವುದೋ ಅರಮನೆ ಚಿಹ್ನೆ ಇದ್ದಾಗಿದೆ. ಈ ಎರಡಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಆದ್ರೆ ಹೌದು, ಆ ಹುಡುಗನ ಹತ್ರ ಒಂದು ಬಾಣ ಇತ್ತಲ್ಲ, ಆ ಬಾಣದ ಮೇಲೆ ಒಂದು ಚಿಹ್ನೆ ಇತ್ತು. ಆ ಚಿಹ್ನೆ ಅರಮನೆಯದಾಗಿರ್ತಿತ್ತು.
ಏನೋ ರಾಜಮನೆತನದ ಚಿಹ್ನೆನಾ?
ಹಾ, ಆ ಹುಡುಗ ಆ ಅರಮನೆಯವನ?
ಅರಮನೆನಾ? ಆದ್ರೆ ಇದು ಹೇಗ್ ಸಾಧ್ಯ ಆಗತ್ತೆ? ಆದ್ರೆ ಅಲ್ಲಿ ಆ ರಾಜ ರಾಣಿ ಇದ್ರಲ್ಲ,
ಸತ್ತು ಹೋಗಿದ್ದಾರೆ. ಮತ್ತೆ ಬಹಳ ವರ್ಷಗಳ ಹಿಂದೆ ಆ ಅರಮನೆನೂ ಕಾಣೆ ಆಗೋಗಿದೆ. ಮತ್ತೆ ಆದ್ರೂ ಆ ಹುಡುಗ ಆ ಕಾಣೆ ಆದ ಅರಮನೆಯವನಾಗಿದ್ರೆ?
ನೀನೇನ್ ಮಾಡ್ತಿದ್ಯಾ? ಬಿಡು.
ನಾನ್ ಹೇಳಿದ್ನ ನಿನ್ಗೆ, ಬಾರೆ ಬಾ, ನನ್ ಜೀವನ ಹಾಳಾಗೋದ್ರಿಂದ ಕಾಪಾಡು ಅಂತ, ಇಲ್ಲ ತಾನೆ?
ಇಲ್ಲ ಕನಕ, ಇವಳಿಗೆ ನಾನೇ ಶಿಕ್ಷೆ ಕೊಡ್ತೀನಿ. ಇವಳಿಗೆ ಎಂಥ ಶಿಕ್ಷೆ ಕೊಡ್ತೀನಂದ್ರೆ ಇವಳ ಕಲ್ಪನೆಗೂ ಮೀರಿರುವಂಥದ್ದು.
ಕನಕ, ನಾನ್ ನಿನ್ಗೆ ಏನ್ ಹೇಳ್ಕೊಟ್ಟಿದ್ದೀನಿ? ಯಾರೇ ನಮಗ್ ಕೆಟ್ಟದ್ ಬಯಸಿದ್ರು ನಾವ್ ಅವರಿಗೆ ಕೇಡ್ ಬಯಸ್ಬಾರ್ದು ಅಂತ.
ಆದ್ರೆ ಇವಳ್ ನನ್ ಮದ್ವೆನ ನಿಲ್ಲಿಸ್ಬಿಟ್ಲಮ್ಮ.
ನಾನ್ ಏನ್ ಹೇಳ್ದೆ ಕೇಳಿಸ್ಲಿಲ್ವಾ ನಿನ್ಗೆ? ನಾವ್ ಇದುವರೆಗೂ ಯಾರಿಗೂ ಕೆಟ್ಟದನ್ ಬಯಸಿಲ್ಲ, ಹಾಗೂ ಮುಂದೆನೂ ಬಯಸಲ್ಲ. ಇವತ್ತಿನವರೆಗೂ ನಾವೆಲ್ಲರ ಜೊತೆ ಸಂತೋಷವಾಗಿದ್ದೀವಿ, ಹಾಗೇನೆ ಮುಂದೆನೂ ಇರ್ತೀವಿ. ಹೇಳಿದ ಅರ್ಥ ಆಯ್ತಾ ನಿಂಗೆ?
ಆದ್ರೆ ಯಾವಾಗ್ಲೂ ಒಳ್ಳೆಯವರಿಗೆ ಒಳ್ಳೇದೇ ಆಗ್ಬೇಕು ಅಂತೇನಿಲ್ಲ. ನನ್ನಿಂದ ಯಾರಿಗೋ ತೊಂದರೆ ಆಗಿಲ್ಲ. ಆದ್ರೆ ನೀವೇ ನೋಡಿದ್ರಲ್ಲ ಇವನ್ ನನ್ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಂಡ ಅಂತ. ಮತ್ತೀಗ ನಿಮ್ ಮಗಳಿಗೂ ಕೆಟ್ಟದಾಗ್ತಾ ಇತ್ತು. ನಾನ್ ಬಂದು ಕಾಪಾಡಿದ್ದಕ್ಕೆ ನೀವು ಖುಷಿ ಪಡ್ಬೇಕು. ಮತ್ತೆ
ನೀನಿಲ್ಲಿ ಯಾರನ್ನ ಕೇಳಿ ಬಂದೆ?
ನೀನ್ ಯಾರನ್ ಕೇಳಿ ನನ್ನ ಹಣೆಗೆ ಸಿಂಧೂರ ಇಟ್ಟೆ?
ನಾನು ಏನಾದರೂ ಮಾಡ್ಬೇಕಂದ್ರೆ ಬೇರೆಯವ್ರನ್ನ ಕೇಳಬೇಕಾಗಿರೋ ಅವಶ್ಯಕತೆ ಇಲ್ಲ. ನಾನು ನನ್ನ ಮನಸ್ಸಿನ ಮಾಲೀಕ, ನನಗೇನು ಬೇಕೋ ಅದನ್ನೇ ಮಾಡ್ತೀನಿ ನಾನು.
ಈಗೇನ್ ಮಾಡ್ತಿದ್ಯಾ? ಇದನ್ನೇನ್ ಮಕ್ಕಳಾಟ ಅನ್ಕೊಂಡಿದ್ಯಾ? ಇಷ್ಟ ಬಂದಾಗ ಸಿಂಧೂರ ಇಡೋದಕ್ಕೆ, ಇಷ್ಟ ಬಂದಾಗ ಅಳ್ಸೋಕೆ? ಇವತ್ತು ನನ್ಗೆ ಖಾತ್ರಿ ಆಯ್ತು, ನಿನ್ಗೆ ಒಳ್ಳೆ ಶಿಕ್ಷಣನೂ ಸಿಕ್ಕಿಲ್ಲ, ಒಳ್ಳೆ ಸಂಸ್ಕಾರನೂ ಸಿಕ್ಕಿಲ್ಲ ಅಂತ. ಆ ಕಾರಣಕ್ಕೆ ನಿನ್ಗೆ ಹೆಣ್ಮಕ್ಳಿಗೆ ಗೌರವ ಕೊಡೋಕ್ಕೂ ಬರಲ್ಲ, ಸಂಬಂಧಗಳ ಬೆಲೆ ಗೊತ್ತಿಲ್ಲ. ಹೀಗಿರುವಾಗ ನಿನ್ ತಾಯಿಗಿನ್ನೇನ್ ಬೆಲೆ ಕೊಡ್ತೀಯಾ? ಅಥವಾ ಹೆಣ್ಮಕ್ಳಿಗೆ ಬೆಲೆ ಕೊಡ್ಬೇಡ ಅಂತ ನಿನ್ ತಾಯಿನೇ ಹೇಳ್ಕೊಟ್ರ ನಿನ್ಗೆ?
ಸುಮ್ನಿರೋ, ತುಂಬಾ ಮಾತಾಡ್ಬಿಟ್ಟೆ ನೀನು. ನಾನು ನಿನಗೆ ಪದೇ ಪದೇ ಹೇಳಿದ್ದೀನಿ, ಆದ್ರೂ ಕೂಡ ನೀನು ನಮ್ಮಮ್ಮನ ಬಗ್ಗೆ ಮಾತಾಡ್ತಾನೆ ಇದೀಯಾ. ನಾನು ನಿನ್ನ ಜೀವನದಲ್ಲಿ ಇವಾಗ ಎಂಥ ವಿಷ ಬಿತ್ತುತ್ತೀನಿ ಅಂದ್ರೆ ನೀನು ನಿನ್ನ ಸಾವನ್ನು ಬಯಸುವ ಹಾಗಾಗ್ತೀಯ.
ಈ ಬೆದ್ರಿಕೆನ ನಿನ್ನ ನೋಡಿ ಹೆದರ್ಕೊಳ್ಳೋರಿಗೆ ಹಾಕು. ತೊಂದರೆ ಆಗ್ತಿದೆ ಅಂತ ಗೊತ್ತಾದ್ರೂ ಸುಮ್ಮನಿರೋರಿಗೆ. ಇವಳಿಗೆ ಯಾರಾದ್ರೂ ಸಹಾಯ ಮಾಡಕ್ ಬಂದ್ರೆ ಅವರನ್ನು ವೈರಿಗಳ ಥರ ನೋಡ್ತಾಳೆ. ನಾನು ಅಸಹಾಯಕಳು ಅಲ್ಲ, ಯಾರಿಗೂ ಅಂಜವಳು ಅಲ್ಲ. ಅದಕ್ಕೆ ನಾನು ನಿನ್ ಬೆದರಿಕೆಗೆ ಹೆದರ್ಕೊಳ್ಳೋದು ಇಲ್ಲ, ನೀನ್ ಕೊಡೋ ಕಿರುಕುಳನೂ ಸಹಿಸ್ಕೊಳ್ಳೋದಿಲ್ಲ.
ನಿನಗೆ ಬಿಟ್ಟು
ಈ ಮದ್ವೆಗೆ ಅಡ್ಡಿ ತಂದೋರ್ ಯಾರು?
ಅರಮನೆ, ಅಲ್ಲಿಯ ರಹಸ್ಯ, ಮತ್ತೆ ಭಯ ಹುಟ್ಟಿಸುವಂತ ಕತೆಗಳು. ತಾಯಿ ಚಾಮುಂಡಿ, ತಾಯಿ ಚಾಮುಂಡಿ.
ಅಮ್ಮ, ಇದಕ್ ಮುಂಚೆ ನೀವೇ ಹೇಳಿದ್ರಲ್ಲ ಅರಮನೆಯಲ್ಲಿ ಎಷ್ಟು ಜನ ಇದ್ರೋ ಅವರೆಲ್ಲರೂ ಮೃತ್ಯು ಆಗೋಯ್ತು ಅಂತ. ಮತ್ತೀಗ ಆ ಅರಮನೆನೂ ಕೂಡ ಇಲ್ಲ ಅಲ್ವಾ?
ಅದು ಆ ಅರಮನೆನೂ ಇರ್ಬೋದು, ಮತ್ತೆ ಕಾಣೆಯಾದ ಜನಗಳು.
ನನ್ನ ಮೊಮ್ಮಗಳು, ನನ್ನ ಸುನೇನನು ಅಲ್ಲೇ ಇರ್ಬೋದು.
ನೀವು ಹೇಳೋದು ನಿಜ ಆದ್ರೆ ಮಹಾಪಂಡಿತರು ಹೇಳಿರೋ ಭವಿಷ್ಯವಾಣಿನೂ ನಿಜ ಆಗತ್ತೆ. ಅವರೇ ಹೇಳಿದ್ರಲ್ವಾ, ನಮ್ಮ ಸುನೈನಾಳ ವಿವಾಹ ಯೋಗ ಒಬ್ಬ ರಾಜ್ಕುಮಾರನ್ ಜೊತೆ ಆಗತ್ತೆ ಅಂತ.
ರಾಜ್ಕುಮಾರ ಹೇಗ್ ಸಾಧ್ಯ? ಮತ್ತೆ ಮಹಾರಾಜರು ಮತ್ತೆ ಮಹಾರಾಣಿ ಜೀವಂತವಾಗಿಲ್ಲ. ರಾಜ್ಕುಮಾರ ಎಲ್ಲಿಂದ ಬರಕ್ ಸಾಧ್ಯ? ನನಗೆ ನೆನಪಿದೆ, ಆ ಸುಂದರವಾದ ಕುಟುಂಬದ ಸಂತೋಷಕ್ಕೆ ಯಾವ ಥರ ದೃಷ್ಟಿ ಆಗಿತ್ತು.
ಯಾರ್ ದೃಷ್ಟಿ ಅಜ್ಜಿ? ನೀನ್ ಯಾರ್ ಬಗ್ಗೆ ಹೇಳ್ತಾ ಇದೀಯಾ?
ಈ ಮದುವೆಗೆ ಅಡ್ಡಿ ತಂದವರು ಯಾರು?
ಕನಕ, ಈಗ ನೀನ್ ಸುಮ್ನಿದ್ಬಿಡು, ಇಲ್ದಿದ್ರೆ ಇವತ್ತೇ ನಿನ್ ಕಡೆ ದಿನ ಆಗತ್ತೆ ಕನಕ.
ಬರೀ ನಂದ, ಮತ್ತೆ ನಿಮ್ದು?
ಸುಮ್ನಿರು ಕನಕ, ನನ್ಗೆ ಈ ಅಪಾಯದಿಂದ ಹೊರಗೆ ಹೇಗ್ ಬರೋದು ಅಂತ ಯೋಚನೆ ಮಾಡೋದಕ್ ಬಿಡು.
ಅಮ್ಮ, ನನ್ನ ಕ್ಷಮಿಸ್ಬಿಡಿ.
ಮೊದಲು ನೀವು ನನಗೆ ಹೇಳಿ, ಈ ಮದುವೆ ಯಾಕೆ ಪೂರ್ತಿ ಆಗ್ಲಿಲ್ಲ? ಯಾರು ತಡೆದ್ರು ಇದನ್ನ?
ನಾನೇ ನಿಲ್ಸಿದ್ದು.
ಆಗ್ಲಿಂದ ಇವಳು ಭಾರಿ ಮಾತಾಡ್ತಾ ಇದ್ಲು, ಇವಾಗ್ ನೋಡು ಹೇಗ್ ನಿಂತಿದ್ದಾಳೆ ಬಾಯಿ ಮುಚ್ಕೊಂಡು, ಮಾತೇ ಇಲ್ಲ.
ಅಧಿರಾಜ್, ಯಾರಿವಳು?
ನಾನು ಅಧಿರಾಜನ ಪತ್ನಿ.
ಅಧಿರಾಜನ ಹೆಂಡತಿ? <laughs> ಮೆಚ್ಚಬೇಕು ನಿನ್ ಧೈರ್ಯನ. ನೀವು ಈ ಅರಮನೆಗೆ ಹೇಗೆ ಬಂದ್ರಿ?
ನಾನ್ ಬರ್ಲಿಲ್ಲ, ಆದ್ರೆ ಇವನ್ ನನ್ನ ಬಲವಂತವಾಗಿ ಎತ್ಕೊಂಡ್ ಬಂದ. ಹಾಗೆ ಇವನ್ ನನ್ನ ಬಲವಂತವಾಗಿ ಮದ್ವೆನೂ ಮಾಡ್ಕೊಂಡ. ಅದು ನನಗೆ ಇಷ್ಟ ಇಲ್ಲ ಅಂದ್ರು.
ಕಟ್ಟಾಕಿ ಉಳ್ನ.
ಅಜ್ಜಿ, ನನಗೆ ತುಂಬಾ ಭಯ ಆಗ್ತಿದೆ. ಅಕ್ಕಂಗೇನೂ ಆಗಲ್ಲ ಅಲ್ವಾ?
ಅವಳು ಹುಷಾರಾಗೇ ಇರ್ತಾಳಮ್ಮ. ನಮ್ಮ ಸುನೈನಾಗೆ ಯಾರು ಏನು ಮಾಡೋದಿಕ್ಕಾಗಲ್ಲ. ನಮ್ಮ ಸುನೈನ ಆ ಚಾಮುಂಡೇಶ್ವರಿ ತಾಯಿಯ ಮಹಾಭಕ್ತೆ. ನಾನು ಅವಳನ್ನ ಚಿಕ್ಕ ಹುಡುಗಿಯಿಂದ ನೋಡಿದ್ದೀನಿ. ಅವಳು ಪ್ರತಿದಿನ ಎಷ್ಟು ಶ್ರದ್ಧೆಯಿಂದ ತಾಯಿ ಚಾಮುಂಡೇಶ್ವರಿ ಸೇವೆ ಮಾಡ್ತಾಳೆ ಅಂತ.
ಹಾ ಹೌದು ಪುರೋಹಿತ್ರೆ.
ಇರಮ್ಮ, ನಾನು ಈಗಲೇ ಬರ್ತೀನಿ. ಇದನ್ ತಗೊಳಮ್ಮ, ತಾಯಿಯ ಪ್ರಸಾದ. ಎಲ್ಲೇ ಸುನೈನ ಸಿಕ್ಕಿದ್ರು ಅವಳಿಗಿದನ್ನ ಕೊಟ್ಬಿಡು. ಆ ತಾಯಿ ನಮ್ಮ ಸುನೈನಾನ ಎಲ್ಲ ಕಷ್ಟಗಳಿಂದ ರಕ್ಷಣೆ ಮಾಡ್ತಾಳೆ. ಜೈ ಚಾಮುಂಡೇಶ್ವರಿ.
ಅಮ್ಮ, ನನ್ನ ಮಾತು ಕೇಳಿ.
ಮೊದಲು ನೀವು ಕೇಳಿ ನನ್ನ ಮಾತು. ಏನ್ ಹೇಳ್ತಾ ಇದ್ದಾಳೆ ಹುಡುಗಿ? ಈ ಹುಡುಗಿ ಸತ್ಯ ಹೇಳ್ತಾ ಇದ್ದಾಳ? ನೀವು ನಿಜವಾಗ್ಲೂ ಇವಳನ್ನ ಮದ್ವೆ ಆಗಿದ್ದೀರಾ? ಆಗಿದ್ದೀರಾ ಇಲ್ವಾ?
ಹಾ, ನಾನು ಮದುವೆ ಮಾಡಿಕೊಂಡೆ. ಅಮ್ಮ, ನಂಗೆ ಕ್ಷಮಿಸ್ಬಿಡು. ಅಮ್ಮ, ನಾನು ಏನು ಮಾಡಬೇಕಾಗಿತ್ತು? ನಿಮಗೆ ಗೊತ್ತಲ್ವಾ ನಿಮ್ಮ ಬಗ್ಗೆ ಯಾರಾದರೂ ಮಾತಾಡಿದ್ರೆ ತಡ್ಕೊಳಕ್ಕಾಗಲ್ಲ ಅಂತ. ಆದರೆ ಈ ಹುಡುಗಿ ಬಾಯಿ ಬಂದಾಗ ಏನೇನೋ ಮಾತಾಡಿದಾಳೆ. ನೀವು ನನಗೆ ಸಂಸ್ಕಾರನೇ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೆಂಗೆಂಗೋ ಮಾತಾಡ್ತಾಳೆ. ನೀವೇ ಹೇಳಿ ಅಮ್ಮ, ನಾನು ಇವಳಿಗೆ ಶಿಕ್ಷೆ ಕೊಡ್ಬೇಕು ತಾನೆ? ಮತ್ತೆ ಹುಡುಗಿ ಹೇಳೋದು ನಾನು ತುಂಬಾ ಅಂದ್ರೆ ತುಂಬಾ ಕೆಟ್ಟವನಂತೆ, ನನ್ನ ಜೊತೆಗೆ ಯಾರು ಮದುವೆ ಆಗುತ್ತೋ ಅವ್ರು ತುಂಬಾ ದೌರ್ಭಾಗ್ಯಶಾಲಿ ಆಗಿರ್ತಾರೆ ಅಂತ ಹೇಳ್ತಾಳ ಅವಳು. ಅದಕ್ಕೆ ನಾನು ಇವಳ ಜೊತೆ ಮದುವೆ ಮಾಡ್ಕೊಂಡು ಆ ಅದೃಷ್ಟ ಇವಳಿಗೆ ಕೊಟ್ಬಿಟ್ಟೆ. ಹೌದಮ್ಮ, ನಾನು ಇವಳ ಜೊತೆ ಮದುವೆ ಮಾಡ್ಕೊಂಡೆ, ಆದರೆ ನಾನು ಇವಳಿಗೆ ಶಿಕ್ಷೆ ಕೊಡಬೇಕು ಅಂತ. ನಿಮಗೆ ಗೊತ್ತಿದೆಯಾ ಅಲ್ವಾ, ನಿಮ್ಮ ಬಗ್ಗೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಅವ್ರ ಜೀವ ಕೂಡ ತಗೋತೀನಿ ಅಂತ. ಆದರೆ ನಾನು ಇವಳು ದುರಂಕಾರ ಅಷ್ಟೇ ಮುರಿದಿದ್ದೀನಿ ಅಮ್ಮ. ಅಮ್ಮ, ನೀವು ಹೀಗೆ ಮುಖ ತಿರ್ಸ್ಕೊಳ್ಬೇಡಿ ಅಮ್ಮ. ಅಮ್ಮ ಕ್ಷಮಿಸ್ಬೇಡಿ, ನೀವು ಹೇಳಿದ್ರೆ ಇವಳನ್ನ ದಾಸಿ ಥರ ಇಟ್ಕೋತೀನಮ್ಮ ಅರಮನೆಯಲ್ಲಿ. ಮತ್ತೆ ಅಮ್ಮ, ನಾನು ಕನಕ ಮದುವೆ ಆಗ್ತೀನಮ್ಮ. ಅಮ್ಮ, ನಾನು ನಿಜ ಹೇಳ್ತಿದ್ದೀನಮ್ಮ. ಕನಕ, ಕನಕ, ಅಮ್ಮನಿಗೆ ಸ್ವಲ್ಪ ಹೇಳು. ಅಮ್ಮ, ನೀವು ಹೇಳಿದ್ರೆ ನಾನು ಈಗಲೇ ಮದುವೆ ಆಗ್ತೀನಿ ಇವಳನ್ನ.
ಅಧಿರಾಜ್, ವಿವಾಹದ ಮುಹೂರ್ತ ಮುಗಿದು ಹೋಗಿದೆ. ನೆನ್ಪಿಟ್ಕೊಳ್ಳಿ, ಸಮಯ ಮತ್ತೆ ಮಾತು ಯಾವತ್ತೂ ತಿರುಗಿ ಬರಲ್ಲ. ಈ ಮುಹೂರ್ತ ಉತ್ತಮವಾಗಿತ್ತು, ಅಸಾಧಾರಣವಾಗಿತ್ತು. ಅದಕ್ಕಾಗಿಯೇ ನಿಮ್ಮ ವಿವಾಹವನ್ನ ಇದೇ ಮುಹೂರ್ತದಲ್ಲಿ ಮಾಡಬೇಕಂದುಕೊಂಡಿದ್ದೆ. ಆದರೆ ಈಗ ಎಲ್ಲವೂ ಹಾಳಾಗೋಯ್ತು. ಈ ಮುಹೂರ್ತ ಕೂಡ ಹಾಗೂ ನನ್ನ ಅತ್ಯಂತ ದೊಡ್ಡ ಕನಸು ಕೂಡ.
ಅಮ್ಮ, ಹೀಗೆ ಹೇಳ್ಬೇಡ ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ.
ಇವನನ್ನ ದಯವಿಟ್ಟು ಕ್ಷಮಿಸ್ಬೇಡಿ. ಇವನು ತುಂಬಾ ಕೆಟ್ಟವನು. ಮನುಷ್ಯನ ರೂಪದಲ್ಲಿರೋ ರಾಕ್ಷಸ ಇವನು. ಇವನ್ನ ಕ್ಷಮಿಸ್ಬೇಡಿ.
ಹಾಗಿದ್ರೆ ಏನ್ ಮಾಡ್ಲಿ ನಾನು ಹೇಳಿ? ನಾವೇನ್ ಮಾಡ್ಬೇಕು?
ತೀರ್ಮಾನ ಮಾಡಿ. ನಿಮ್ ಮಗ ಮಾಡಿರೋ ತಪ್ಪಿಗೆ ಶಿಕ್ಷೆ ಕೊಡಿ. ನನ್ನ ಮನೆಗೆ ಹೋಗಕ್ ಬಿಡಿ. ನಾನು ಇಲ್ಲಿಗೆ ಬರಬಾರ್ದಾಗಿತ್ತು. ನಿಮ್ ಮಗ ನನ್ನ ಇಲ್ಲಿಗೆ ಬಲವಂತವಾಗಿ ಕರ್ಕೊಂಡು ಬಂದಿದ್ದಾನೆ. ಇವನಿಗೆ ಅತಿ ಕಠಿಣ ಶಿಕ್ಷೆ ಕೊಡಿ.
ಮೊದಲನೇದಾಗಿ, ಈ ಅರಮನೆಯಲ್ಲಿ ಯಾರು ನನಗೆ ಧ್ವನಿ ಏರಿಸಿ ಮಾತಾಡೋದಿಲ್ಲ, ಹಾಗಾಗಿ ಮೆತ್ತಗ್ ಮಾತಾಡು. ಎರಡನೇದಾಗಿ, ಶಿಕ್ಷೆಯನ್ನ ಯಾರಿಗೆ ಯಾವಾಗ ಕೊಡಬೇಕು ಇದನ್ನ ನಾನ್ ನಿರ್ಧರಿಸ್ತೀನಿ, ನೀನು ಅಲ್ಲ. ಈ ಅರಮನೆಯ ನೀತಿ ನಿಯಮಗಳನ್ನ ಪಾಲಿಸದೇ ಇರೋರಿಗೆ ಏನಾಗುತ್ತೆ ಅದನ್ನ ನೀನು ಯೋಚ್ಸಕ್ಕೂ ಆಗಲ್ಲ.
ಅರಮನೆ? ಇದು ಇದು ಎಂತ ಅರಮನೆ? ಏನೇ ಇರ್ಲಿ, ಈ ಅರಮನೆಯಿಂದ ನನಗೇನೂ ಆಗ್ಬೇಕಾಗಿಲ್ಲ. ನಿಮ್ ಕಾನೂನು ನನ್ನ ಏನೂ ಮಾಡೋಕ್ಕಾಗಲ್ಲ. ನನ್ ಮನೆಗೆ ಹೋಗ್ಬೇಕು ಅಷ್ಟೇ.
ಏ ಹುಡುಗಿ, ಅಮ್ಮ ಏನ್ ಹೇಳಿದ್ರು? ನಿನ್ನ ಧ್ವನಿ ಕೆಳಗಡೆ ಇರಲಿ. ನೀನೇನು ಹೇಳಿದೆ? ಇದು ಎಂತ ಅರಮನೆ? ಇದು ನನ್ನ ತಾಯಿ ಅರಮನೆ. ಇಲ್ಲಿ ಏನೆಲ್ಲ ಆಗತ್ತೆ ಅದು ಅವರ ಇಚ್ಛೆಯಿಂದ ಆಗತ್ತೆ. ಅರ್ಥ ಆಯ್ತಾ?
ಹೌದಾ? ಹಾಗಾದ್ರೆ ನಿನ್ ತಾಯಿ ಹೇಳಿದ್ರು ಅಂತ ನನ್ನ ಇಲ್ಲಿಗೆ ಎಳ್ಕೊಂಡ್ ಬಂದ್ಯಾ?
ಅಧಿರಾಜ, ಬೇಡ. ಈ ಸಮಯದಲ್ಲಿ ನೀವು ಮಹಾರಾಣಿ ಹತ್ರ ಹೋಗ್ಬಾರ್ದು.
ಆದರೆ ಯಾಕೆ?
ಯಾಕಂದ್ರೆ ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ ನಿಮ್ಮ ಮುಖ ನೋಡೋದು. ಯಾಕಂದ್ರೆ ಯಾವಾಗ ನಿಮ್ಮ ಮುಖವನ್ನ ನಾನು ನೋಡ್ತೀನೋ ಆವಾಗ ನನಗನ್ಸುತ್ತೆ ನನ್ನ ಪ್ರೀತಿಯ ಮಗ, ನನ್ನ ಉಸಿರಾಗಿದ್ದವನು ನನ್ನ ಜೀವನದ ಅತ್ಯಂತ ದೊಡ್ಡ ಗುರಿಯನ್ನ ನುಚ್ಚು ನೂರು ಮಾಡ್ದ.
ಸರಿ ಅಮ್ಮ, ನಿಮಗೆ ನನ್ನ ಮುಖ ನೋಡೋದಕ್ಕೆ ಇಷ್ಟವೇ ಇಲ್ಲ ಅಂದರೆ ನಾನು ತೋರ್ಸಲ್ಲ ಅಮ್ಮ. ಆದರೆ ನೀವು ನನ್ನ ಮಾತು ಕೇಳಿ. ಈಗೇನು ಹೀಗೆಲ್ಲ ಆಗಿದೆಯಲ್ಲ, ಅದಕ್ಕೆಲ್ಲ ಕಾರಣ ಈ ದುರಹಂಕಾರದ ಹುಡುಗಿ ಬಾಯಿಗೆ ಬಂದಾಗ ಮಾತಾಡಿರ್ಲಿಲ್ಲ ಅಂದ್ರೆ ಹೀಗೆಲ್ಲ ಆಗ್ತಿರ್ಲಿಲ್ಲ ಅಮ್ಮ.
ನನಗೆ ಕ್ಷಮಿಸ್ಬಿಡು ಅಮ್ಮ.
ಇವಾಗ ನಾನು ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟಪಡಲ್ಲ.
ಅಮ್ಮ ಅಮ್ಮ ನಂಗೆ ಕ್ಷಮಿಸ್ಬಿಡಮ್ಮ. ಅಮ್ಮ ಅಮ್ಮ ಹೀಗೆ ಮಾಡಬೇಡಿ ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ಅಮ್ಮ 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 ಹೀಗೆ ಮಾಡಬೇಡಮ್ಮ. ಅಮ್ಮ ಕ್ಷಮಿಸ್ಬಿಡಮ್ಮ ನನಗೆ. ಅಮ್ಮ,
ನಿನ್ನನ್ನು ಹೇಗೆ ಕ್ಷಮಿಸ್ಲಿ ಅಧಿರಾಜ್? ನಾ ಹೇಳಿದ ಶುಭ ಮುಹೂರ್ತ ಕಳೆದು ಹೋಯ್ತಲ್ವಾ? ನಿನಗೇನ್ ಗೊತ್ತಿದೆ ನನಗೆ ಇವತ್ತಿನ ಶುಭ ಮುಹೂರ್ತ ಎಷ್ಟು ಮುಖ್ಯ ಆಗಿತ್ತು ಅಂತ? ಸ್ವಲ್ಪ ಹೊತ್ತು ನನ್ನನ್ನು ಒಂಟಿಯಾಗಿರೋದಕ್ಕೆ ಬಿಡು,
ನಿಮ್ಗೆ ಒಂಟಿಯಾಗಿ ಹೇಗೆ ಬಿಡ್ಲಿ ಅಮ್ಮ? ನೀವು ನನ್ನ ಅಮ್ಮ, ಪ್ರೀತಿ ಅಮ್ಮ. ನಮ್ಮಿಬ್ಬರ ಜೀವ ಒಬ್ರನ್ನೊಬ್ರಿಗೆ ಬಿಟ್ಟು ಇರೋದಕ್ಕಾಗಲ್ಲ. ನೀವಿಲ್ದೆ ನಾನು ಹೇಗಿರ್ಲಿ, ಏನು ಮಾಡಲಿ ಹೇಳಮ್ಮ ನೀನೇ.
ಹೇಳ್ತೀನಿ. ಆ ದಾಸಿಯ ಜೀವನವನ್ನ ನರಕವನ್ನಾಗಿಸಿ. ನೀನೇ ಹೇಳಿದ್ಯಲ್ವಾ ಅವಳು ನಿನ್ನ ದಾಸಿ ಅಂತ? ಅವಳಿಗೆ ಎಷ್ಟು ನೋವು ಕೊಡ್ಬೇಕಂದ್ರೆ ಅವಳು ಎಂದು ಧ್ವನಿ ಎತ್ತಿ ಮಾತಾಡಬಾರ್ದು. ಇದುವರೆಗೂ ಈ ಅರಮನೆಯಲ್ಲಿ ನನಗೆ ಧ್ವನಿ ಎತ್ತಿ ಯಾರೂ ಮಾತನಾಡಿಲ್ಲ, ಅವಳು ಮಾತಾಡಿದ್ಲು. ಅಮ್ಮ ಮಗನ ಮಧ್ಯೆ ಇದುವರೆಗೂ ಯಾರೂ ಬಂದಿರಲಿಲ್ಲ, ಅವಳು ಬಂದ್ಲು. ಇದುವರೆಗೂ ನನ್ನ ಕನಸನ್ನ ಮುರಿಯುವ ಧೈರ್ಯ ಯಾರಿಗೂ ಇರಲಿಲ್ಲ, ಅವಳು ಮಾಡಿದ್ಲು. ಈಗ ನೀನೇ ಯೋಚನೆ ಮಾಡು, ಅವಳು ಮಾಡಿರುವ ಎಲ್ಲ ಅಪರಾಧಗಳಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ.
ಸರಿ ಅಮ್ಮ, ನಾನು ಕೊಡ್ತೀನಿ ಅವಳಿಗೆ ಶಿಕ್ಷೆ. ಅದೆಂತಹ ಶಿಕ್ಷೆ ಕೊಡ್ತೀನಂದ್ರೆ ಅವಳು ಏಳು ಏಳು ಜನ್ಮದಲ್ಲೂ ಮರೆಯೋದಿಕ್ಕಾಗಲ್ಲ.
ಹೇ ಚಾಮುಂಡೇಶ್ವರಿ, ನನ್ನ ಕಾಪಾಡು. ನಾನು ಇಲ್ಲಿಂದ ಹೊರಗೆ ಹೋಗೋ ಹಾಗೆ ಮಾಡು. ಎಂತ ಜಾಗದಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ, ಇದ್ಯಾವ ಜಾಗ ಅಂತಾನೂ ಗೊತ್ತಾಗ್ತಿಲ್ಲ. ಇಲ್ಲಿರೋರು ಯಾರೋ ಒಳ್ಳೆಯವರಲ್ಲ.
ಇವತ್ತು ಇವತ್ತು ನಮ್ಮಲ್ಲಿ ಯಾರೂ ಉಳಿಯೋದಿಲ್ಲ. ಈ ಚಂದ್ರಲೇಖ ನಮ್ಮನ್ನ ಯಾರನ್ನೂ ಉಳಿಸೋದಿಲ್ಲ.
ಒಂದ್ ಕಡೆ ಮದ್ವೆ ಆಗದೆ ಇರೋ ನೋವು, ಇನ್ನೊಂದ್ ಕಡೆ ಇವ್ರ ಭಯ. ನಾನ್ ಹುಚ್ಚಿ ಆಗ್ಬಿಡ್ತೀನೇನೋ.
ಸುಮ್ನಿರು, ಅಷ್ಟಕ್ಕೆ ಯಾರೂ ಹುಚ್ಚರಾಗಲ್ಲ. ಆ ಅಧಿರಾಜನ್ ಜೊತೆ ಇದ್ದು ಇದ್ದು ನೀನು ಕೂಡ ನಿನ್ನ ಮನುಷ್ಯಳು ಅನ್ಕೊಂಡ್ಬಿಟ್ಟಿದ್ಯಾ?
ಅಯ್ಯೋ ಇಲ್ಲ.
ಮತ್ತೆ?
ಆ! ಕ್ಷಮಿಸ್ಬಿಡಿ ಮಹಾರಾಣಿ, ನಮ್ಮನ್ನ ಕ್ಷಮಿಸ್ಬಿಡಿ, ನಮ್ಮನ್ನ ಕ್ಷಮಿಸ್ಬಿಡಿ ಮಹಾರಾಣಿ, ಕ್ಷಮಿಸ್ಬಿಡಿ ಮಹಾರಾಣಿ.
ಕ್ಷಮಿಸ್ಬಿಡಿ ಅಮ್ಮ, ಕ್ಷಮಿಸ್ಬಿಡಿ ಅಮ್ಮ, ನಮ್ನ ಕ್ಷಮಿಸ್ಬಿಡಿ ಅಮ್ಮ, ನಮ್ನ ಅಮ್ಮ ನಮ್ಮನ್ನ ಕ್ಷಮಿಸ್ಬಿಡಿ.
ನನ್ನ ಇಪ್ಪತ್ತೊಂದು ವರ್ಷದ ಕನಸು ಒಂದು ಕ್ಷಣದಲ್ಲೇ ಹಾಳು ಮಾಡ್ಬಿಟ್ರಿ. ಆದ್ರೂ ನಾ ನಿಮ್ಮನ್ನ ಕ್ಷಮಿಸ್ಬೇಕಾ?
ನನ್ನ ಹತ್ರ ಬರ್ಬೇಡ.
ಆ ಹುಡುಗಿ.
ನಾನು ಈ ಹುಡುಗಿ ಸೊಕ್ಕನ್ನ ಮುರಿತೀನಿ. ಈ ಹುಡುಗಿಗೋಸ್ಕರ ನಮ್ಮಮ್ಮ ನನ್ನ ಮುಖ ನೋಡಲ್ಲ ಅಂತಿದ್ದಾಳೆ. ನಾನು ಇವಳಿಗೆ ಎಂಥ ಶಿಕ್ಷೆ ಕೊಡ್ತೀನಿ ಅಂದ್ರೆ ಅವಳ ಮುಖ ಕೂಡ ಅವಳಿಗೆ ನೋಡಕ್ಕಾಗ್ಬಾರ್ದು. ಆ ಹುಡುಗಿ ಎಲ್ಲಿ ಹೋದ್ಲು?